ಸುಮಾರು ಫೆಬ್ರವರಿ ಮೂರರಂದು ನಮ್ಮ ರಾಜ್ಯ ಸಂಸದರು ಏನು ದೆಹಲಿಯಲ್ಲಿ ಈ ತೆರಿಗೆ ವಿಚಾರವಾಗಿ ಒಂದು ಧ್ವನಿಯನ್ನು ಎತ್ತಾರೆ. ಕನ್ನಡಿಗರು ಸುಮಾರು ವರ್ಷಗಳಿಂದನೂ ಈ ಧ್ವನಿಗೆ ಈ ಧ್ವನಿಗೆ ತುಂಬ ಕಾಯ್ತಾ ಇದ್ರು. ಸೊ ಹೀಗಾಗಿ ಕನ್ನಡಿಗರ ಧ್ವನಿಗೆ ಒಂದು ಬಲ ಸಿಕ್ತು. ಹೀಗಾಗಿ ಕನ್ನಡ ಸಮಾನ ಮನಸ್ಕ ಕನ್ನಡಿಗರು ಮತ್ತು ಸಾಮಾಜಿಕ ಜಾಲತಾಣದ ಕನ್ನಡಿಗರೆಲ್ಲ ಸೇರಿಕೊಂಡು ಈ ಒಂದು ನನ್ನ ತೆರಿಗೆ ನನ್ನ ಹಕ್ಕು ಮತ್ತು ಸೌತ್ ಮೂವ್ ಟ್ಯಾಕ್ಸ್ ಮೂವ್ಮೆಂಟನ್ನು ಒಂದು ಚ ಒಂದು ಆಂದೋಲನವಾಗಿ ಶುರು ಮಾಡಿದ್ವಿ. ಈ ಆಂದೋಲನ ಶುರುವಾಗ್ತಿದ್ದಂತೆಯೇ ದೇಶಾದ್ಯಂತ ವ್ಯಾಪಕ ಪ್ರಚಾರ ಪಡ್ಕೊಂತು. ಜೊತೆಗೆ ಇದಕ್ಕೆ ಮುಖ್ಯವಾಗಿ ಸಿಂಹಧ್ವನಿ ಬಂದಿದ್ದು ರಾಜ್ಯ ಸರ್ಕಾರ ನಮಗೆ ಸಪೋರ್ಟ್ ಮಾಡುತ್ತೆ. ಒಂದು ಸಾಮಾನ್ಯರ ಧ್ವನಿಗೆ ರಾಜ್ಯ ಸರ್ಕಾರ ಒಂದು ಸಪೋರ್ಟ್ ಮಾಡಿದ ತಕ್ಷಣ ಈ ಧ್ವನಿ ಸಂಸತ್ತಿನಲ್ಲಿ ಮೊಳಗುತ್ತೆ. ಸಂಸತ್ತಿನಲ್ಲಿ ಮೊಳಗಿ ಸಾಮಾನ್ಯರ ಕನ್ನಡಿಗರ ಹಕ್ಕುಗಳ ವಿಚಾರವಾಗಿ ಸಂಸತ್ತಲ್ಲಿ ಚರ್ಚೆ ಆಗ್ತಾ ಹೋಗುತ್ತೆ. ವಿತ್ತ ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಹಿಡಿದು ದೇಶದ ಒಕ್ಕೂಟದ ಪ್ರಧಾನಮಂತ್ರಿಗಳಾದಂತಹ ಮಾನ್ಯ ಪ್ರ ಪ್ರಧಾನಿ ಮೋದಿಯವರು ಕೂಡ ಈ ವಿಚಾರವಾಗಿ ಸ್ಪಂದಿಸ್ತಾರೆ. ಹೀಗೆ ಹೀಗೆ ಜೊತೆಗೆ ರಾಜ್ಯ ಸರ್ಕಾರ karnataka ದಿಂದ ದೆಹಲಿಯಲ್ಲಿ ಹೋಗಿ ಈ ವಿಚಾರವಾಗಿ ಪ್ರತಿಭಟನೆಯನ್ನು ಕೂಡ ಮಾಡುತ್ತೆ. ಈ ತೆರನಾಗಿ ಈ ಒಂದು ನನ್ನ ತೆರಿಗೆ ನನ್ನ ಹಕ್ಕು ದೊಡ್ಡ ಮಟ್ಟದ ಆಂದೋಲನವಾಗಿ ಇವತ್ತು ಎಲ್ಲ ನಾಡ ನಾಡ ಜನರು ಎಲ್ರಿಗೂ ಕೂಡ ಈ ವಿಷಯಗಳು ತಲುಪಿದೆ. ಆದರೆ ಇವತ್ತು ಈ ಇಷ್ಟು ವಿಚಾರಗಳು ತಲುಪಿದ್ರೂ ಕೂಡ ಇನ್ನೂ ಹಲವರಿಗೆ ಅನೇಕ ಗೊಂದಲಗಳಿದ್ವು. ಅವರಿಗೆ ಉತ್ತರ ಗೊತ್ತಿದ್ರೂ ಕೂಡ ಒಂದಷ್ಟು ಗೊಂದಲಗಳು ಅವರು ಅವ್ರ ಜೊತೆಗಿದ್ವು. ಹೀಗಾಗಿ ಈ ಗೊಂದಲಗಳನ್ನು ಹೇಗೆ ನಾವು ಪರಿಹಾರ ಕೊಡ್ಬೋದು ಅನ್ನುವಂಥ ವಿಚಾರ ನಾವು ಇಟ್ಕೊಂಡಾಗ ನಾವು ಮತ್ತೆ ಸಾಮಾಜಿಕ ಜಾಲತಾಣದ ಗೆಳೆಯರೆಲ್ಲ ಸೇರಿಕೊಂಡು ಸರ್ಕಾರದ ಜೊತೆ ಒಂದು ಸ್ವ ಒಂದು ಸಂವಾದ ಮಾಡಬೇಕಂದಾಗ ನಾವು ನಮ್ಮ ನಾವು ನಮ್ಮಂಥ ಸಾಮಾನ್ಯರ ಜೊತೆ ಹೇಗೆ ಬೆರೀತಾರೆ ಅನ್ನುವಂಥ ಘಟನೆಯಲ್ಲಿ ಮುಖ್ಯಮಂತ್ರಿಗಳು ತುಂಬ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ಪ್ರೀತಿಯಿಂದ ಸ್ಪಂದನೆಯನ್ನು ಕೊಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಅವರು ಓಕೆ ಅಂತ ಹೇಳಿ ಇವತ್ತು ನಮ್ಮ ಜೊತೆಗಿದ್ದಾರೆ ಮುಖ್ಯಮಂತ್ರಿಗಳು. ಅವರಿಗೆ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ ಸರ್ ತಮಗೆ.
Thank you sir.
ನಮಸ್ಕಾರ.
Thank you
ಜೊತೆಗೆ ಈ ಟ್ವಿಟರ್ ಆಂದೋಲನ ಸುಮಾರು ಎಂಬತ್ತೊಂಬತ್ತು ಸಾವಿರದಷ್ಟು ಟ್ವೀಟ್ಗಳಾಗಿ, ಜೊತೆಗೆ ಇಡೀ ಬರೀ karnataka ಅಲ್ಲದೆ ತಮಿಳುನಾಡು, ಪಕ್ಕದ ಕೇರಳ, ಜೊತೆಗೆ ಮಹಾರಾಷ್ಟ್ರವೂ ಸಹಿತ ಅನೇಕರು ಈ ಸಾಮಾಜಿಕ ಜಾಲತಾಣದಲ್ಲಿ ಈ ನನ್ನ ತೆರಿಗೆ ನನ್ನ ಹಕ್ಕು ವಿಚಾರವಾಗಿ ಅನೇಕರು ಬೆಂಬಲ ಕೊಟ್ಟಿದ್ದಾರೆ. ಹೀಗಾಗಿ ಕನ್ನಡಿಗರ ಧ್ವನಿಗೆ ಸರ್ಕಾರ ಇವತ್ತು ಬೆಂಬಲವಾಗಿ ನಿಂತಿರೋದಕ್ಕೆ ನನ್ನೆಲ್ಲರ ಪರವಾಗಿ ನಿಮಗೆ ದೊಡ್ಡ ನಮಸ್ಕಾರ ಮತ್ತು ಶರಣು ಶರಣಾರ್ಥಿಗಳನ್ನು ತಿಳಿಸ್ತೀನಿ ಸರ್.
ಸರ್.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸರ್. ಟ್ವಿಟ್ರಲ್ಲಿ ಮತ್ತು ಸೋಷಿಯಲ್ ಮೀಡಿಯಲ್ಲಿ ನಿಮ್ಗೆ ಏನು ಪ್ರಶ್ನೆ ಕೇಳಬೇಕು ಅಂತ ಜನರಲ್ ಕೇಳಿದ್ವಿ. ಆ ಪ್ರಶ್ನೆಗಳನ್ನು ನಾನು ನಾಗೇಗೌಡ ಮತ್ತು ಶಿವಾನಂದ್ ಎತ್ಕೊಂಡ್ಬಂದಿದ್ದೀವಿ ನಿಮ್ಮ ಜೊತೆ. ಸರ್, ನಿಮ್ಮ ಮಾಹಿತಿಗೆ ಈ ಕಾರ್ಯಕ್ರಮ ಐವತ್ತಕ್ಕೂ ಹೆಚ್ಚು ಫೇಸ್ಬುಕ್ ಪೇಜ್ಗಳಲ್ಲಿ ಲೈವ್ ಹೋಗ್ತಿದೆ. ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಟ್ವಿಟರ್ ಸ್ಪೇಸ್ಗಳಲ್ಲಿ ಜನ ಕೇಳ್ತಿದ್ದಾರೆ. ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಯೂಟ್ಯೂಬ್ ಚಾನಲ್ಗಳಲ್ಲಿ ಕೇಳ್ತಿದ್ದಾರೆ. ಮತ್ತು ನ್ಯೂಸ್ ಚಾನಲ್ಗಳು ಕೂಡ, ಒಂದು ಇಂಗ್ಲೀಷ್ ನ್ಯೂಸ್ ಚಾನಲ್ಲು ಮತ್ತು kannada ನ್ಯೂಸ್ ಚಾನಲ್ಗಳು ಕೂಡ ಇದು ಲೈವ್ ಆಗಿ ತೊಗೊಂಡಿದ್ದಾರೆ ಸರ್. ಸರ್, ಕಳೆದ ಹದಿನೈದು ದಿನಗಳಿಂದ ನೀವು ಮಕ್ಕಳಿಗೆ ಅರ್ಥ ಮಾಡಿಸುವಂತೆ ಏನೀಗ ತೆರಿಗೆ ಅನ್ಯಾಯ ಏನಾಗ್ತಿದೆ ಒಕ್ಕೂಟ ಸರ್ಕಾರದಿಂದ, ಅದನ್ನು ಮಕ್ಕಳಿಗೆ ಅರ್ಥ ಮಾಡಿಸುವಂತೆ ಮಾಡಿಸ್ತಿದ್ದೀರಿ. ಸೋಷಿಯಲ್ ಮೀಡಿಯಲ್ಲಿ ಒಂದು ದೊಡ್ಡ ಸುದ್ದಿ ಏನಪ್ಪ ಅಂದರೆ, ನೀವು ಹೇಗೆ ಅಂಕಿಅಂಶಗಳನ್ನು ನೆನ್ಪಿಟ್ಕೊಂಡು ಯಾವುದೇ ಚೀಟಿ ನೋಡಿದ್ರೆ, ಈಗಲೂ ಕೂಡ ಸರ್ ಕೈಯಲ್ಲಿ ಏನೂ ಇಲ್ಲ, ಯಾವುದೇ ನೋಟ್ಸ್ ಇಲ್ಲ, ಏನಿಲ್ಲ, ನಮ್ಮ ಕೈಯಲ್ಲಿದೆ ನೋಟ್ಸು. ಅದಕ್ಕೆ ಭಾಳ ಮೆಚ್ಚುಗೆ ಪಡಿಸಿದ್ದಾರೆ. ಮತ್ತು ಎಲ್ಲರ ನಿರೀಕ್ಷೆ ಏನು ಅಂದರೆ, ನೀವು ವಾರಕ್ಕೊಂದ್ಸಲ ಒಂದು ಆನ್ಲೈನ್ ಕ್ಲಾಸ್ ಮಾಡೋದು ಒಳ್ಳೆಯದು ಎಕನಾಮಿಕ್ಸ್ ಮೇಲೆ, ವಿದ್ಯಾರ್ಥಿಗಳಿಗೆಲ್ಲ ಅನುಕೂಲ ಆಗುತ್ತೆ ಅಂತ ಅವ್ರು ಕೇಳ್ತಿದ್ದಾರೆ ಸರ್. ಈಗ ಸರ್, ಈ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆಯಾಗಿ, ಈಗ ಫೈನಾನ್ಸ್ ಕಮಿಷನಲ್ಲಿ ಎರಡು ರೀತಿ ತೆರಿಗೆ ಹಂಚಿಕೆ ಆಗುತ್ತೆ. ಒಂದು ಹಾರಿಜಾಂಟಲ್ ಡೆವಲ್ಯೂಷನ್ನು, ಇನ್ನೊಂದು ವರ್ಟಿಕಲ್ ಡೆವಲ್ಯೂಷನ್ ಅಂತ. ನೀವು ದೆಹಲಿ ಭಾಷಣದಲ್ಲೂ ಕೂಡ ಫಾರ್ಟಿ ಟೂ ಪರ್ಸೆಂಟ್ ಇದ್ದ ವರ್ಟಿಕಲ್ ಡೆವಲ್ಯೂಷನ್ನು ಫಾರ್ಟಿ ಒನ್ ಪರ್ಸೆಂಟ್ ಆಗಿದೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಬಂದಮೇಲೆ. ಮತ್ತು ಫೋರ್ ಪಾಯಿಂಟ್ ಸೆವೆನ್ ತ್ರೀ ಇದ್ದ horizontal devolution seven seven one ಇದ್ದ ಸೆವೆನ್ ಒನ್ ತ್ರೀ ಇದ್ದ horizontal devolution three point six four six six four six ಆಗಿದೆ.
Seven one seven one.
ಅಂದರೆ ಜನ ಫಸ್ಟ್ ಇವೆರಡು ಹಂಚಿಕೆ ವಿಧಾನ ಏನು, ಅದೇನು ಮತ್ತು ಅದಕ್ಕಾಗಿರೋ ಅನ್ಯಾಯ ಏನು ಅಂತ ಕೇಳ್ತಿದ್ದಾರೆ ಸರ್. ಅದನ್ನು ಸಂಕ್ಷಿಪ್ತವಾಗಿ ವಿವರಿಸಿದ್ರೆ ಅನುಕೂಲ ಆಗುತ್ತೆ ಸರ್.
ನಾವು ಒಕ್ಕೂಟದ ವ್ಯವಸ್ಥೆಯನ್ನು ಒಪ್ಕೊಂಡು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇಡೀ ದೇಶ ಇದೆ. ನಮ್ಮ ಸಂವಿಧಾನನೂ ಕೂಡ ಒಕ್ಕೂಟದ ವ್ಯವಸ್ಥೆಯನ್ನೇ ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದು. ಹಣಕಾಸು ಖರ್ಚುಗಳ ಖರ್ಚನ್ನು ಮಾಡುವಾಗ ಕೇಂದ್ರ ಸರ್ಕಾರ ಖರ್ಚು ಮಾಡ್ತದೆ, ರಾಜ್ಯ ಸರ್ಕಾರನೂ ಕೂಡ ಖರ್ಚು ಮಾಡ್ತದೆ. ರಾಜ್ಯಗಳು ಖರ್ಚು ಮಾಡ್ತಕ್ಕಂಥದ್ದು ಅಥವಾ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಕ್ಕಂಥದ್ದು, ಈ ತೆರಿಗೆ ಬರ್ತಕ್ಕಂಥದ್ದು ಇದೆಯಲ್ಲ, ರಾಜ್ಯಗಳಲ್ಲಿ ತೆರಿಗೆ ಶೇಖರಣೆ ಆದದ್ದು ಕೇಂದ್ರ ಮತ್ತು ರಾಜ್ಯಗಳಿಗೆ ಹಂಚಿಕೆ ಆಗುತ್ತೆ. ಈ ಹಂಚಿಕೆ ಮಾಡಬೇಕಾದ್ರೆ ಸಂವಿಧಾನ ಏಳನೇ ಶೆಡ್ಯೂಲ್ನಲ್ಲಿ ಹಣಕಾಸಿನ ಆಯೋಗ ಆಗಬೇಕು ಪ್ರತಿ ಐದು ವರ್ಷಕ್ಕೊಮ್ಮೆ. ಅದಕ್ಕೆ ಒಬ್ಬರು ಅಧ್ಯಕ್ಷರು, ಸದಸ್ಯರುಗಳಿರಬೇಕು. ಹಣಕಾಸು ಆಯೋಗ ಐದು ವರ್ಷಕ್ಕೊಮ್ಮೆ ಶಿಫಾರಸುಗಳು ಕೊಡ್ತದೆ, ಆಯೋಗ ರಚನೆಯಾಗಿ ಶಿಫಾರಸು ಕೊಡ್ತದೆ. ಆ ಶಿಫಾರಸನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಬೇಕು. ಇದು ಸಂವಿಧಾನ ಹೇಳ್ತಕ್ಕಂಥದ್ದು.
ನಮಗೆ ಹದಿನಾಲ್ಕನೇ ಹಣಕಾಸಿನ ಆಯೋಗ ಮತ್ತು ಹದಿನೈದನೇ ಹಣಕಾಸಿನ ಆಯೋಗ, ಹದಿನಾಲ್ಕನೇ ಹಣಕಾಸಿನಿಂದ ಹದಿನೈದನೇ ಹಣಕಾಸಿನ ಆಯೋಗ ಆದಾಗ karnataka ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಆಯಿತು. ಹದಿನಾಲ್ಕನೇ ಹಣಕಾಸಿನ ಆಯೋಗದಲ್ಲಿ ನಲವತ್ತೆರಡು ಶೇಕಡ ನಲವತ್ತೆರಡರಷ್ಟು ವರ್ಟಿಕಲ್ ಡೆವಲ್ಯೂಷನ್ ಅದು ಕೊಟ್ಟಿದ್ದರು.
ವರ್ಟಿಕಲ್ ಡೆವಲ್ಯೂಷನ್
ಹದಿನೈದನೇ ಹಣಕಾಸಿನಲ್ಲಿ ನಲವತ್ತೊಂದು ಅಂತ ಹೇಳಿದ್ರು. ಆಮೇಲೆ ನಮಗೆ ಬರ್ತಕ್ಕಂಥದ್ದು ಇಡೀ ರಾಜ್ಯ ದೇಶದಲ್ಲಿ ರಾಜ್ಯಗಳಿಗೆ ಹೋಗ್ತಕ್ಕಂಥದ್ದು ಹಾರಿಜಾಂಟಲ್ ಅಂತ ನೀವೇನು ಹೇಳಿದ್ರಲ್ಲ, ಅದು ಹದಿನಾಲ್ಕನೇ ಹಣಕಾಸಿನ ಆಯೋಗದಲ್ಲಿ ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಬಂದಿತ್ತು karnataka ಕ್ಕೆ.
no
ಅದು ಹದಿನೈದನೇ ಹಣಕಾಸಿನ ಆಯೋಗ ಆಯೋಗ ಶಿಫಾರಸಿನಲ್ಲಿ ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಆಯಿತು. ಅಂದರೆ ಒಂದು point zero seven percent ಕಡಿಮೆ ಆಯಿತು.
seven percent.
ಸೊ ಇದರಿಂದ ಏನಾಯಿತು, ನಮಗೆ ಬರ್ತಿದ್ದಂಥ ಫೋರ್ಟೀನ್ ಫೈನಾನ್ಸ್ಗೆ ಮತ್ತು ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ಗೆ ಭಾಳಷ್ಟು ಹಣಕಾಸಿನ ಡೆವಲ್ಯೂಷನ್ನಲ್ಲಿ ಭಾಳ ಹೊಡೆತ ಬೀಳ್ತು. ಸಿ ತೆರಿಗೆ
ನೀವು ಅದನ್ನೇ ಅರವತ್ತು ಸಾವಿರ ಕೋಟಿ ನಷ್ಟ ಅಂತಿರೋದಾ ಸರ್? ಅಲ್ಲಿ ಒಂದು ಪರ್ಸೆಂಟ್ ಕಮ್ಮಿಯಾಗಿ ಇದೊಂದು ಪರ್ಸೆಂಟ್ ಕಮ್ಮಿ ಆಗಿದೆ.
ಎಲ್ಲ ಹೌದು. ಈಗ ಏನು ಏನಾಗ್ತದೆ ಅಂತಂದರೆ, ಒಟ್ಟು ನಮಗೆ ಐದು ವರ್ಷಗಳಲ್ಲಿ ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ಕಡಿಮೆ ಆಯಿತು.
ಐದು ವರ್ಷಗಳು ಸೇರಿಸಿ. ಓಕೆ,
ಅರವತ್ತು ಅಂದರೆ ಹದಿನಾಲ್ಕನೇ ಹಣಕಾಸಿನ ಆಯೋಗದಲ್ಲಿ ಅಷ್ಟೇ ಬಂದಿದ್ದರೆ ನಮಗೆ ಅದಕ್ಕಿಂತ ಹೆಚ್ಚಾಗಿ ಬರಬೇಕಾಗಿತ್ತು.
ಇಲ್ಲ ಗೊತ್ತಾಯ್ತು ಗೊತ್ತಾಯ್ತು ಬರಬೇಕಾಯ್ತು.
ಯಾಕಂದರೆ ಇನ್ಫ್ಲೇಷನ್ನು ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ, ಬಜೆಟ್ ಗಾತ್ರ ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಬರಬೇಕು.
ಯಾ
ನಾವು ಅಷ್ಟೇ ಬರುತ್ತದೆ ಅಂತಂದರೂ ಕೂಡ ಹದಿನಾಲ್ಕನೇ ಹಣಕಾಸಿನ ಆಯೋಗದಷ್ಟೇ ಹದಿನೈದನೇ ಹಣಕಾಸಿನಲ್ಲಿ ಬರ್ತದೆ ಅಂದರೂ ಕೂಡ ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ರೂಪಾಯಿಗಳು ಕಡಿಮೆ ಆಯಿತು. ಈವರೆಗೆ ಸುಮಾರು ಹದಿನೇಳು ಹದಿನೆಂಟರಿಂದ karnataka ಕ್ಕೆ ಹದಿನೇಳು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ.
ಎಂಬತ್ತೇಳು ಸಾವಿರ ಕೋಟಿ ನಷ್ಟ ನಷ್ಟ
ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ.
ಎಂಬತ್ತೇಳು.
ಇದು ದೊಡ್ಡ ಅಮೌಂಟು.
ಹೌದು ಸರ್.
ಮತ್ತು ತೆರಿಗೆ ಇದೆಯಲ್ಲ, karnataka ಇಡೀ ದೇಶದಲ್ಲಿ ನಂಬರ್ ಟೂ ಸ್ಟೇಟ್.
ಹೌದು.
ಇಡೀ ದೇಶದಲ್ಲಿ ತೆರಿಗೆ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ number two state.
ಹೌದು.
Maharashtra number one, Karnataka number two state.
ಇಷ್ಟಿದ್ದು ನಿರ್ಮಲಾ ಸೀತಾರಾಮನ್ ರಾಜ್ಯಸಭೆಯಲ್ಲಿ ಮಾ ಅವರೇ ಹೇಳಿದ ಪ್ರಕಾರ ದಕ್ಷಿಣ ರಾಜ್ಯದಲ್ಲಿ ಹೆಚ್ಚನ್ನೇ ಆಗ್ತಿರೋದು karnataka ಕ್ಕೆ. ಒಂದು ರೂಪಾಯಿಗೆ ಹನ್ನೊಂದು ಪೈಸಾ ಕೊಡ್ತಿದ್ದಾರೆ ಅವರು.
ನಮಗೆ ನಾವು ನೂರು ರೂಪಾಯಿ
ಹ್ಞೂ
ಕಲೆಕ್ಟ್ ಮಾಡಿಕೊಟ್ರೆ ನಮಗೆ ವಾಪಸ್ ಬರೋದು ಹನ್ನೆರಡರಿಂದ ಹದಿಮೂರು ರೂಪಾಯಿ, ಹನ್ನೆರಡರಿಂದ ಹದಿಮೂರು ರೂಪಾಯಿ.
ಹನ್ ಹದಿಮೂರು.
ಅಂದರೆ ಕೇಂದ್ರ ಸರ್ಕಾರಕ್ಕೆ ಎಂಬತ್ತೆಂಟರಿಂದ ಎಂಬತ್ತೇಳು ರೂಪಾಯಿ ಸಿಕ್ ಉಳ್ಕೋತದೆ. ನೂರು ರೂಪಾಯಿ ನಾವು ತೆರಿಗೆ ವಸೂಲು ಮಾಡಿಕೊಟ್ರೆ ಅದರಲ್ಲಿ ನಮಗೆ ಬರ್ತಕ್ಕಂಥದ್ದು ಹನ್ನೆರಡರಿಂದ
ಕರೆಕ್ಟ್, ಗೊತ್ತಾಯ್ತು.
ಹದಿಮೂರು.
ಹದಿಮೂರು ರೂಪಾಯಿ.
ಹೌದು
ಸೊ ಇಷ್ಟು ಮಾತ್ರ ತೆರಿಗೆ ನಮಗೆ ಬರೋದು.
ಹೌದು.
ಈ ಈ ವರ್ಷ
ಹಾಂ
ಈ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು karnataka ದಿಂದ ವಸೂಲಾಗ್ತಕ್ಕಂಥ ತೆರಿಗೆ ನಾಲ್ಕು ಲಕ್ಷ
ಹೌದು.
ಲಕ್ಷ ಕೋಟಿ
ಮೂವತ್ತು ಸಾವಿರ ಕೋಟಿಗೂ ಹೆಚ್ಚು, ನಾಲ್ಕು ಲಕ್ಷ
ಕೋಟಿ. ಹ್ಞೂ ಹ್ಞೂ ಮೂವತ್ತು ಸಾವಿರ ಸಾವಿರ
ಮೂವತ್ತು ಸಾವಿರ
ಮೂವತ್ತು ಸಾವಿರ ಕೋಟಿಗೂ ಹೆಚ್ಚು. ನಮಗೆ ಬರೋದು ಎಷ್ಟಪ್ಪ ಅಂತಂದರೆ
ಮೂವತ್ತೈದು ಸಾವಿರ
ನೋ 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 ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ, ಐವತ್ತು ಸಾವಿರದ
ಹ್ಞೂ ಹ್ಞೂ
ಇನ್ನೂರು.
ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ನಾವು ಕೊಡೋದು.
ಐವತ್ತೇಳು.
karnataka ದಿಂದ
ಯಾ, ಗೊತ್ತಾಯ್ತು,
ನಾಲ್ಕು ಲಕ್ಷ ಮೂವತ್ತು
ಕಲೆಕ್ಟ್ ಆಗೋದು ನಾಲ್ಕು ಲಕ್ಷದ
ನಾಲ್ಕು ಲಕ್ಷ.
ಮೂವತ್ತು ಸಾವಿರ ಕೋಟಿ
ಮೂವತ್ತು ಸಾವಿರ ಕೋಟಿಗೂ ಹೆಚ್ಚು.
ಹೆಚ್ಚು. ಹ್ಞೂ
ಆದರೆ ವಾಪಸ್ ಬರೋದು ನಮಗೆ ಎಷ್ಟಪ್ಪ ಬರ್ತದೆ ಡೆವಲ್ಯೂಷನ್ನಲ್ಲಿ ಮತ್ತು ಗ್ರ್ಯಾಂಟ್ಸ್ನಲ್ಲಿ ಬರೋದು
ಹಾಂ
ಮೂವತ್ತ ಅಲ್ಲ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ.
ಐವತ್ತು ಸಾವಿರ.
ಸರಿ.